ಹೊಲೋಪ್ಸ್ ವಿಡಿಯೋ ನೋಡ್ತಿರೋರು ಯಾರಿಗೆ ಬರುತ್ತೆ? ಇವತ್ತು ಸೈಕಲ್ ಟ್ರೈ ಮಾಡ್ಲಿಕ್ಕೆ ನನ್ಗೆ ಆಗಲ್ಲ, ಹೀಲ್ಸ್ ಹಾಕಿದ್ದೀನಿ ಆ್ಯಂಡ್ ಡ್ರೆಸ್ ಸಪೋರ್ಟ್ ಮಾಡಲ್ಲ. ಅವನಿಗಿನ್ನೂ ಈಗ ನಿಂತ್ಕೊಳ್ಳೋದು ಕಲಿತಾ ಇದ್ದಾನೆ ನನ್ನ ಮಗ. ಹಾಯ್, ನಮಸ್ಕಾರ ಆ್ಯಂಡ್ welcome back. Daily vlog ಮಾಡಿ ಅಂತ ಕೇಳ್ತಾ ಇದ್ರಿ, ಏನು ಯಾವ ಬೇಸಿಸಲ್ಲಿ ಅಂತ ಗೊತ್ತಾಗಲಿಲ್ಲ ನನಗೆ. ಆ್ಯಂಡ್ ಇವತ್ತು ಬನ್ನಿ ಒಂದು ಶಾಪಿಂಗ್ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದಾಗ ಓಕೆ ಇದೊಂದು ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡೆ ನಾನು. ನನಗೆ ಮಗು ಆದಮೇಲೆ ಶಾಪಿಂಗ್ ಅಂತ ನಾನು ಮಾಡಿರೋದು ವಿಪರೀತ ಅಂದರೆ ವಿಪರೀತ ಕಡಿಮೆ ಕಡಿಮೆನೇ ಅಂದ್ಕೊಳ್ಳಿ. ಅದರಲ್ಲೂ ಜಿಮ್ಗಂತ ಹೋಗೇ ಇಲ್ಲ ಏನು ಶಾಪಿಂಗ್ ಮಾಡಲಿಕ್ಕೆ. ಸೊ ಆಫ್ಟರ್ ಒನ್ ಇಯರ್ ಅಂದ್ಕೊಳ್ಳಿ, 1 ಇಯರ್ ಆದಮೇಲೆ ಇವತ್ತು ಡೆಕೋತ್ಲಾನಿಗೆ ಹೋಗೋಣ ಅಂತ ಅಂದ್ಕೊಂಡೆ. ಸೊ ಹೆಂಗಿತ್ತು ಏನು ಎತ್ತ ಏನು ತಗೊಳ್ಬೋದು ನೋಡೋಣ. ಪಾರ್ಕ್ ಮಾಡಿಬಿಡ್ತೀನಿ ನನ್ನ ಗಾಡಿನ. ನೆನ್ನೆ ಒಂದು ವ್ಲಾಗ್ ಹಾಕಿದ್ದೆ ನಾನು, ಅದೇ ನಾನು ಬ್ರೇಕ್ ಕೊಟ್ಟಿದ್ದೆ Vidya Malnad Vlogsಗೆ ನನ್ನ ವರ್ಕೌಟಿಂದು. ಸೊ ಇನ್ಮೇಲೆ ಕಂಟಿನ್ಯೂ ಮಾಡೋಣ. ಸೊ ಇವತ್ತು ಶಾಪಿಂಗ್ ಮಾಡಿಕೊಂಡು ಉಳ್ದಿದ್ದು ಮಾತಾಡೋಣ, ಏನಂತೀರಾ? ಸೊ ಬನ್ನಿ. ಸೊ ನಾನು ಈ ಡೆಕೋತ್ಲಾನಿಗೆ ಬಂದು ಮೇ ಬಿ ತುಂಬ ವರ್ಷಗಳೇ ಆಯಿತು. ಅಲ್ಲಿ ಬ್ಯಾಂಗ್ಳೂರ್ ಒಳಗಿಂತ ಕಲೆಕ್ಷನ್ಸ್ ಇಲ್ಲಿ ಜಾಸ್ತಿ ಸಿಗುತ್ತೆ. ಉಫ್, ಬನ್ನಿ ಹೋಗೋಣ ನಾವು. Second floor office. Okay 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 okay. Staff store first floor Decathlon. Compare to ಈ ಅಡಿಡಾಸ್ ನೈಕ್ಗಿಂತ ಎಲ್ಲ ನಮಗೆ ಆರಾಮಾಗಿ ಅಲ್ಲಿ ಅಲ್ಲಿ ಒಂದು ತಗೊಳ್ಳೋ ಅಷ್ಟೊತ್ತಿಗೆ ಇಲ್ಲಿ 2-3 ವಸ್ತು ತಗೊಳ್ಬೋದು ನಾವು. ಅಂಥ ಕಲೆಕ್ಷನ್ಸ್ ಏನು ಕಾಣ್ತಿಲ್ಲ ನನಗೆ. ಇದೆರಡು ಮ್ಯಾಚ್ ಮಾಡ್ಬೋದಾ ಅಂತ ಅಂದ್ಕೊಂಡೆ. ಇದಕ್ಕೂ ಇದಕ್ಕೂ ಮ್ಯಾಚ್ ಆಗುತ್ತೆ, ಇದಕ್ಕೂ ಇದಕ್ಕೂ ಸ್ವಲ್ಪ ಬಿಡ್ತದ ಅಂತ ಅಲ್ಲ. ಹಾಂ, ಟೀ ಶರ್ಟು ಇಲ್ಲ, ಇದೆರಡರಲ್ಲಿ ಯಾವ್ದು ಸರಿಯಾಗಿ ಕಾಣುತ್ತೆ ನೋಡುವ. ಇದು ಲೂಸಾಗಿ ಚೆನ್ನಾಗಿದೆ, ಬಟ್ ಇದು ಸ್ಲೀವ್ಲೆಸ್ ಆದರೆ ಕಲರ್ ಸ್ವಲ್ಪ ಇದಾಗುತ್ತೆ. ಓಕೆ, ಇನ್ನೇನು ನಾನು ಇಲ್ಲಿ ಏನೋ ಚೆನ್ನಾಗಿ ಕಲೆಕ್ಷನ್ ಸಿಗುತ್ತೆ ಅಂತ ಬಂದೆ, ಬಟ್ ನೋ.
ಪೇರ್ ನಾನು ಎಸ್, ಸ್ಮಾಲ್ ಸ್ಮಾಲ್ ಸ್ಮಾಲ್, ಇದು ಎಕ್ಸ್ಟ್ರಾ ಸ್ಮಾಲ್, ಎಲ್ಲ ಎಕ್ಸ್ಟ್ರಾ ಸ್ಮಾಲ್. ಎಸ್, ಇದೊಂದು ಎಸ್. ಆ್ಯಂಡ್ ಇದು ಟ್ರೈ ಮಾಡೋಣ ಬನ್ನಿ, ಹೆಂಗೆ ಕಾಣತ್ತೆ ಅಂತ. ಅಂಥ ಕಲೆಕ್ಷನ್ಸ್ ಏನಿಲ್ಲ. ಆ್ಯಂಡ್ ಇದೊಂದು ಬ್ಲೂ ಕಾಂಬಿನೇಷನ್. ಆ್ಯಕ್ಚುಲಿ ಇದೊಂಥರ ಇದನ್ನಿಸ್ತಿದೆ. ಇನ್ನೊಂದು ಮ್ಯಾಚ್ ಆಗಲಿಲ್ಲ ಬ್ಲೂ ಕಲರ್. ಓಕೆ, ಅದು ಅಷ್ಟು ಸರಿ ಆಯಿತು ನನಗೆ. ಬೇಗ ಹೋಗ್ಬಿಡೋಣ, ಮನೇಲಿ ಮಗ ಮಲಗಿದ್ದಾನೆ, ಅವನು ಎದ್ದೇಳೋ ಅಷ್ಟೊತ್ತಿಗೆ ವಾಪಸ್ ಹೋಗಬೇಕು. ಇನ್ನೇನು ನೋಡ್ಬೋದು, ಟ್ರೈ ಮಾಡಿ ಹೋಗೋಣ. ಸೊ ಇನ್ನೇನು ತಗೊಳ್ಳೋದಿಲ್ಲ, ಬಟ್ ಇದೊಂದು ಹೂಲ ಹುಪ್ಸ್ ಆಡ್ಕೊಂಡು ಹೋಗೋಣ ಬನ್ನಿ ಇಲ್ಲಿ. ನನಗದು ಒಂಥರ ಹುಚ್ಚು ಇಲ್ಲಿಗೆ ಬಂದಾಗ. ನನ್ನ ಮನೆಯಲ್ಲಿ ನನ್ನ ಹತ್ರ ಎರಡು ಇದೆ, ಬಟ್ ಸ್ಟಿಲ್ ಟ್ರೈ ಮಾಡೋಣ ಹುಲಪ್ಸ್ನ. Maybe this one is okay. Purple ಚಿಕ್ಕದಾಗತ್ತಾ ಅಂತ. ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗೋಕ್ಕಿಂತ ಮುಂಚೆ ನಾನು ಟ್ರೈ ಮಾಡಿರೋದು, ಮತ್ತು ಮಾಡೇ ಇಲ್ಲ, ಟ್ರೈಯೇ ಮಾಡಿಲ್ಲ. ಇದು ತುಂಬ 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 ದಿನನೇ ಆಯಿತು. ಇಲ್ಲೇ ಟ್ರೈ ಮಾಡೋಣ. ಓಕೆ, ಬರುತ್ತೆ, ಪರವಾಗಿಲ್ಲ, ಬ್ಯಾಲೆನ್ಸ್ ಇದೆ ನನಗಿನ್ನೂ. ಓಕೆ, ಒಂದೆರಡು ಟ್ರೈ ಮಾಡೋಣ ಇರಿ. ಒನ್, we can. ಈ ಕಡೆ ನನ್ನ ಬ್ಯಾಲೆನ್ಸ್ ತಪ್ಪೋಗಿರುತ್ತೆ ಅಂತ ಅಂದ್ಕೊಂಡೆ, ಬಟ್ ನೋ. ಓಹ್, ಪರವಾಗಿಲ್ಲ ಗುರು. We can try. Do you know how to play? Come, come here. Come, will ಒಟ್ಟಿಗೆ ಆಡೋಣ. 3, 2, 1. ಎಸ್. ಲೆಗ್ಸ್ನ ವೈಡ್ ಇಡು, ವೈಡ್ ಇಡು, ಲೆಗ್ಸ್ ವೈಡ್ ಇಡು. ಓಕೆ, ಇದು ಈ ಕಡೆ ಬಂದಾಗ ಹಿಪ್ನ ಈಗ ಇಲ್ಲಿಗೆ ಸಪೋರ್ಟ್ ಕೊಡು. ಹಾಂ, ಕನ್ನಡ ಬರುತ್ತಾ? You're not Kannada. Okay, come on, try like this. Yes, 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 you can, you can, come on, come on. <laughs> ನಾನು ಮುಂಚೆ ಒಂದು 6 ಎಲ್ಲ ಟ್ರೈ ಮಾಡುವೆ, ಈಗ ಅಷ್ಟೊಂದು ಬ್ಯಾಲೆನ್ಸ್ ಗೊತ್ತಿಲ್ಲ. ಸಾಯಿಶಾ, ಓಕೆ, let's try 4 ಒಟ್ಟಿಗೆ.
ನನಗೀಗ ಕಾನ್ಫಿಡೆನ್ಸ್ ಜಾಸ್ತಿ ಆಗ್ತಿದೆ. ಯಾಕೆ ಹೇಳಿ? ಬರಲ್ವೇನೋ, ಬ್ಯಾಲೆನ್ಸ್ ತಪ್ಪಿದೆ ಅಂತ ಅಂದ್ಕೊಂಡೆ, ಬಟ್ ನೋ, ಪರವಾಗಿಲ್ಲ, ಒಂದು ಹಂತಕ್ಕೆ ಬಂದಿದ್ದೀನಿ. ಆ್ಯಂಡ್ ಈಗೇನು ಡ್ರೆಸ್ ವೇರ್ ಮಾಡಿದ್ದೀನಿ, ಇದು ತುಂಬ ವರ್ಷದ ಹಿಂದೆ ತೊಗೊಂಡಿದ್ದು. ನನ್ನ ಕಾನ್ಫಿಡೆನ್ಸ್ ಇರಲಿಲ್ಲ, ಹೊಟ್ಟೆ ಗಿಟ್ಟೆ ಎಲ್ಲ ದಪ್ಪ ಕಾಣುತ್ತೇನೋ ಹಾಕಿದ್ರೆ ಅಂತ. ಇವತ್ತು ಸುಮ್ಮನೆ ಕಬಾರ್ಡಿಂದ ತೆಗೆದೆ, ಆಗಿದೆ. ಸೊ ಇದು ಬರುತ್ತೆ. ಸಿ, 1, 2, 3, 4. 4 ಟ್ರೈ ಮಾಡೋಣ. ಹೊಲೋಪ್ಸ್ ವಿಡಿಯೋ ನೋಡ್ತಿರೋರು ಯಾರಿಗೆ ಬರುತ್ತೆ? ಕಾಮೆಂಟ್ ಹಾಕಿ. ಟ್ರೈ ಮಾಡಿದರೆ ಬಂದರೆ ಒಂದು ವಿಡಿಯೋ ಮಾಡಿ ಹಾಕಿ ನೀವು. ಟ್ರೈ ಮಾಡೋಣ ಇನ್ನೊಂದ್ಸಲ. 4, 3, 2, 1. Come on Saisha, come here. 3, 2, 1. Oh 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 oh, maybe ಎರಡಕ್ಕೆ ಬ್ಯಾಲೆನ್ಸ್ ಸ್ಟಾಪ್ ಆಗ್ತಿದೆ ನನಗೆ. ಸ್ಕೇಟಿಂಗು, ಹೂಲಾ ಹೂಪ್ಸ್ ಎಲ್ಲ ಬಿಟ್ಟಿದೆ ನಾನು ಇತ್ತೀಚೆಗೆ. ಡೆಕತ್ಲಾನ್ ಬಂದರೆ ಅದೊಂಥರ ಚಂದ, ಎಲ್ಲ ಟ್ರೈ ಮಾಡ್ಬೋದು ನಾವು. ಬಾಯ್ ಸಾಯಿಶಾ. ಇವತ್ತು ಸೈಕಲ್ ಟ್ರೈ ಮಾಡ್ಲಿಕ್ಕೆ ನನ್ಗೆ ಆಗಲ್ಲ, ಹೀಲ್ಸ್ ಹಾಕಿದ್ದೀನಿ ಆ್ಯಂಡ್ ಡ್ರೆಸ್ ಸಪೋರ್ಟ್ ಮಾಡಲ್ಲ. ಬಟ್ <laughs> ಇಲ್ಲಿ ನೋಡಿ, ಇಲ್ಲಿ. ಅಯ್ಯ, ನನಗಲ್ಲ, ನನ್ನ ಮಗನಿಗೆ ಚೆನ್ನಾಗಿದೆ ಇದು. ಏ ಆ ಅವನಿಗಿನ್ನೂ ಈಗ ನಿಂತ್ಕೊಳ್ಳೋದು ಕಲಿತಾ ಇದ್ದಾನೆ ನನ್ನ ಮಗ. ಸಾರಿ, ಚೆನ್ನಾಗಿದೆ ಇದು, ಎಷ್ಟು ಕ್ಯೂಟ್ ಆಗಿದೆ ನೋಡಿ ಇಲ್ಲಿ, ಸ್ಮಾಲ್. ಇನ್ನೂ ಅವನಿಗೆ ಒಂದೊಂದುವರೆ ವರ್ಷ ಬೇಕು ಸೈಕಲ್ ಎಲ್ಲ ಹೊಡಿಲಿಕ್ಕೆ ನನ್ನ ಮಗ. ಓ ಓ ಓ ಓ, ಇದು ಸಪೋರ್ಟಿಗಿದೆ, ಆ ಕಡೆ ಈ ಕಡೆ ವೀಲ್ ಬೀಳಲ್ಲ. ನೈಸ್. ನನಗೆ ಸೈಕಲ್ ಟ್ರೈ ಮಾಡ್ಲಿಕ್ಕೆ ಆಗಲ್ಲ. ಇದೊಂದು ಓಕೆ ಅನ್ಕೊಳ್ತೀನಿ ಕಲರು. ವೈಟ್ ಬ್ಲೂ ಒಂದ್ಸಲ ಚೆಕ್ ಮಾಡ್ಬಿಡೋಣ. ಆರಾಮಾಗಿ ಕಾರಲ್ಲಿ ಕ್ಯಾರಿ ಮಾಡೋದು ಎಷ್ಟು ಕಂಫರ್ಟಬಲ್ ಆಗಿದೆ ನೋಡಿ. ಆ್ಯಂಡ್ ಇದು ಸಪೋರ್ಟ್ ಇದೆ, ಇದು ಹೆಡ್ ರೆಸ್ಟ್ ಇದೆ ಇದಕ್ಕೆ. ಅಷ್ಟೊಂದು ಓ ಬೆಡ್ ಎಲ್ಲ ಹಾಕಿದ್ದಾರೆ. ಕ್ಯಾಂಪ್ ಗಿಂಪಿಗೆಲ್ಲ ಇದು ನೆಕ್ಸ್ಟ್ ಲೆವೆಲ್. ಈ ಥರ ಫ್ರೆಂಡ್ಸ್ ಎಲ್ಲ ಟ್ರೈ ಮಾಡಿದ್ರೆ ರೈಟ್. ಈಗ ಎಲ್ಲಿ ಕ್ಯಾಂಪಿಗೆ ಹೋಗೋದು ನನ್ನ ಮಗನ ಬಿಟ್ಟು? ಹಳೆ ದಿನ ಎಲ್ಲ ನೆನಪಾಗ್ತಿದೆ ನನಗೆ. It's okay, ಇನ್ನೇನು ತಗೊಳ್ಳೋದಿಲ್ಲ. ಇನ್ನೇನು ಟ್ರೈ ಮಾಡ್ಬೋದು ನಾವು ಇಲ್ಲಿ? ಹಾಂ, ಇದೇ ಕಲರ್ ಚೆನ್ನಾಗಿದೆ. Just a second. Cute, comfortable ಆಗಿದೆ, ಸೊ ಕ್ಯೂಟ್.
ಓಕೆ, ಹೋಗೋಣ, ಟೈಮ್ ಆಯಿತು. ಹೆಂಗೆ ಹೋಯ್ತು 1 ಅವರ್ ಅಂತಲೇ ಗೊತ್ತಾಗಲಿಲ್ಲ ನೋಡಿ. ಯಪ್ಪ, ಟೆಕ್ನಾಲಜಿ ಎಷ್ಟು ಮುಂದುವರೆದಿದೆ ಅಂದರೆ ಜಸ್ಟ್ ಅದು ಹಾಕಿದ್ರೆ ಅದ್ರ ಪಾಡಿಗೆ ಅದೇ ತಗೊಳುತ್ತೆ. ಸಿಂಪಲ್, ತಗೊಳ್ಳಿ, ಬ್ಯಾಗಿಗೆ ಹಾಕೊಳ್ಳಿ, ನಡೀರಿ ಮನೆಗೆ ಅಂತ. ಇನ್ ಕೇಸ್ ಏನೇ ಎಕ್ಸ್ಚೇಂಜ್ ನಾವು ಬ್ಯಾಂಗ್ಳೂರು ಒಳಗಿರೋ ಡೆಕತ್ಲಾನಲ್ಲೂ ಚೇಂಜ್ ಮಾಡ್ಕೋಬೋದಾ? ಮಾಡ್ಕೋಬೋದು.
If you like us, you can give us. Why yellow? Why yellow? Why yellow, ma'am?
I am satisfied, that's it. ನಾನು ಯಾಕೆ ಯೆಲ್ಲೋ ಕಲರ್ ಇಮೋಜಿ ಕೊಟ್ಟೆ ಅಂತಲೂ ಹೇಳ್ಬೇಕಂತೆ, ಬರೀ ಯಾಕೆ ಯೆಲ್ಲೋ ಕೊಟ್ರಿ ಅಂತೆ. ಓಕೆ, ಹೋಗೋಣ ಬನ್ನಿ.
ಈ ಥರದ ವೀಡಿಯೋಸ್ ಅಥವಾ ವ್ಲಾಗ್ಸ್ ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದು. ಏನಾದರೂ ಕರೆಕ್ಷನ್ಸ್ ಇತ್ತು ಅಂದರೆ ಹೇಳಿ, ಸರಿ ಮಾಡ್ಕೊಳ್ಳೋಣ, ಆಯಿತಾ? ಸರಿ, ನಾಳೆ workout ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ, ಬಾಯ್.